ಯಾವ ರೀತಿ ಮೊಹಬ್ಬದ ಕಿ ದುಕಾನ್ ನಿಂದ ಕಲ್ಗಳು ಬಂದು ಗಣಪತಿ ವಿಸರ್ಜನೆಯ ಸಂದರ್ಭದಲ್ಲಿ ಕೋಮು ಗಲಭೆ ಆಗಿರೋದನ್ನು ನಾವು ನೋಡಿದ್ದೀವಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಯಾವಾಗ ಯಾವಾಗ ಅಧಿಕಾರಕ್ಕೆ ಬಂದಿದೆಯೋ ಆ ಎಲ್ಲಾ ಸಂದರ್ಭದಲ್ಲೂ ಕೂಡ ಈ ಟಿಪ್ಪು ಮತ್ತೆ ಔರಂಗಜೇಬ್ ಸಂತತಿಗಳು ಕರ್ನಾಟಕದಲ್ಲಿ ರಾತ್ರೋರಾತ್ರಿ ಚಿಗುರೊಡಿತಾರೆ ಎಲ್ಲೂ ಇರುವಂತ ಧೈರ್ಯ ಶಕ್ತಿ ಅವರಿಗೆ ಬಂದ್ಬಿಡುತ್ತೆ ಈ ನಾಗಮಂಗಲದ ಮೊಹಬದ್ ಕಿ ನಲ್ಲೂ ಇದೇ ಆಗಿರುವಂತದ್ದು ಅಸಹ್ಯ ಅಂತಂದ್ರೆ ರಾಜ್ಯದ ಗೃಹ ಮಂತ್ರಿಗಳು ಈ ಗಲಭೆಯನ್ನ ತಕ್ಷಣದಲ್ಲಿ ಗಂಭೀರವಾಗಿ ತೆಗೆದುಕೊಂಡು ಮುಂದೆ ಎಲ್ಲೂ ಕೂಡ ಕರ್ನಾಟಕದಲ್ಲಿ ಈ ರೀತಿಯ ತೊಂದರೆಗಳ ಇರೋ ರೀತಿ ನಾವು ಕ್ರಮ ಕೈಗೊಳ್ತೀವಿ ಅನ್ನುವಂತ ಭರವಸೆಯನ್ನು ಸಮಾಜ ಕೊಡೋದ್ರ ಬಿಟ್ಟು ಇದೊಂದು ಅಲ್ಪ ಘಟನೆ ಆಕಸ್ಮಿಕ ಘಟನೆ ಇದೇನು ಬಹಳ ಸೀರಿಯಸ್ ಇಶ್ಯೂ ಅಲ್ಲ ಇದೇನು ಗಂಭೀರ ಇಶ್ಯೂ ಅಲ್ಲ ಅನ್ನುವಂತ ಭಾಷಣ ಮಾಡಿದ್ದಾರೆ ನಾನ್ ನಿಮಗೆ ಕೇಳಕ್ ಇಚ್ಛೆ ಪಡ್ತೀನಿ ಪರಮೇಶ್ವರ್ ಸರ್ ನಿಮ್ಮ ಮನೆಯಲ್ಲಿ ನೀವು ಗಣಪತಿ ಕೂರಿಸ್ತಿರೋ ಇಲ್ವಾ ಗೊತ್ತಿಲ್ಲ ಬಹುಶಃ ನೀವು ಸೆಕ್ಯುಲರ್ ಇರಬಹುದು ಕೂರಿಸ್ದಲೇ ಇರಬಹುದು ಆದ್ರೆ ನಿಮ್ಮ ಮನೆ ರೋಡ್ ನಲ್ಲಿ ಯಾರಾದರೂ ಕೂರಿಸಿ ಅಲ್ಲಿಗೆ ಯಾರಾದರೂ ಬಂದು ಬೆಂಕಿ ಹಚ್ಚಿದ್ರೆ ಅಲ್ಲಿ ಬಂದು ಟಯರ್ ಸುಟ್ರೆ ನಿಮ್ಮ ಮನೆ ಮೇಲೆ ಕಲ್ಲು ಹೊಡೆದ್ರೆ ಅದನ್ನ ಅಲ್ಪ ಘಟನೆ ಅಂತ ಸುಮ್ಮನಿರ್ತೀರಾ ನೀವು ನಿಮ್ಮ ಮನೆಯವರು ಹೊರಗಡೆ ನಡ್ಕೊಂಡು ಹೋಗುವಂಥ ಟೈಮ್ನಲ್ಲೋ ಕಾರ್ನಲ್ಲೆಲ್ಲೋ ಹೊರಗಡೆ ಹೋಗುವಂಥ ಟೈಮ್ನಲ್ಲೋ ಯಾರೋ ಬಂದು ಗೂಂಡಾಗರ್ದಿ ಮಾಡಿದ್ರೆ ಇದೊಂದು ಆಕಸ್ಮಿಕ ಅಲ್ಪ ಘಟನೆ ಅಂತ ಹೇಳಿ ಸುಮ್ಮನಾಗ್ತೀರಾ ನೀವು ಸಾಮಾನ್ಯ ಜನರು ಮನೆ ಮೇಲೆ ಬೆಂಕಿ ಇಟ್ರೆ ಅದು ಅಲ್ಪ ಸಂ ಅಲ್ಪ ಘಟನೆ ಆಕಸ್ಮಿಕ ಘಟನೆ ಎಲ್ಲಿವರೆಗೆ ನಿಮ್ಮನೆ ಬೆಂಕಿ ಹೆತ್ಕೊಳ್ಳೋದಿಲ್ವೋ ಅಲ್ಲಿವರೆಗೆ ಈ ಘಟನೆಯ ಗಂಭೀರತೆ ಏನು ಅಂತ ನಿಮ್ಗಾಗ್ಲಿ ಇನ್ನೊಬ್ಬರಿಗೆ ಯಾರಿಗೂ ಅರ್ಥ ಆಗೋದಿಲ್ಲ ಇವತ್ತು ಸರ್ಕಾರ ರಿಜಿಸ್ಟರ್ ಮಾಡಿದೆ ಇಪ್ಪತ್ತಾರು ಜನ ಫಸ್ಟ್ ಎ ಒನ್ ಟು ಎ ಟ್ವೆಂಟಿ ಸಿಕ್ಸ್ ಅಲ್ಲಿ ಎ ಟ್ವೆಂಟಿ ತ್ರೀ ವರೆಗೆ ಯಾರು ಗಣಪತಿ ಕೂರಿಸಿದಾರೋ ಯಾರು ಪಂಡಾಲಲ್ಲಿ ಕೆಲಸ ಮಾಡ್ತಿರೋ ಹುಡುಗರು ಇದಾರೋ ಕಾರ್ಯಕರ್ತರಿದಾರೋ ಈ ಹಿಂದೂ ಹುಡುಗರ ಮೇಲೆ ಇವತ್ತು ಕೇಸ್ ಹಾಕಿದೀರ ನೀವು ಸರ್ ಕರ್ನಾಟಕದಲ್ಲಿ ಸಂವಿಧಾನದ ಪ್ರಕಾರ ಸರ್ಕಾರ ನಡೀತಾ ಇರೋದು ಶರಿಯಾ ಪ್ರಕಾರ ನಡೀತಾ ಇರೋದು ಸರ್ಕಾರ ಇಲ್ಲಿ ಕರ್ನಾಟಕದಲ್ಲಿ ಹಿಂದೂ ಯುವಕರಿಗೆ ಗಣಪತಿ ಕೂರಿಸುವಂತ ಹಕ್ಕು ಇಲ್ವಾ ಇವತ್ತು ಸುರಕ್ಷಿತವಾಗಿ ನಾವು ಗಣಪತಿ ಇಡ್ತೀವಿ ಎನ್ನುವಂತ ಹಕ್ಕು ಇಲ್ವಾ ಇವತ್ತು ನಿನ್ನೆ ಬಾಂಗ್ಲಾದೇಶದಲ್ಲಿ ಬಾಂಗ್ಲಾದೇಶದಲ್ಲಿ ಇದ್ದಂತ ಹಳೆ ಸರ್ಕಾರವನ್ನು ಉರುಳಿಸಿ ಹೊಸ ಸರ್ಕಾರವನ್ನ ಈ ಡೀಪ್ ಸ್ಟೇಟು ಮತ್ತೆ ಬೇರೆ ಬೇರೂ ಸೇರ್ಕೊಂಡೇನು ಪಪೆಟ್ ಸರ್ಕಾರವನ್ನ ರಚನೆ ಮಾಡಿದ್ದಾರೆ ಈ ಸರ್ಕಾರ ನಿನ್ನೆ ಒಂದು ಆರ್ಡರ್ ಇಶ್ಯೂ ಮಾಡಿದೆ ಪೂಜೆಯ ಟೈಮ್ನಲ್ಲಿ ನವರಾತ್ರಿಯ ಟೈಮ್ನಲ್ಲಿ ದುರ್ಗಾ ಪೂಜೆಯ ಶ್ಲೋಕಗಳನ್ನ ಮತ್ತೆ ದುರ್ಗಾ ಪೂಜೆಯ ಕಾರ್ಯಕ್ರಮಗಳನ್ನ ಯಾವಾಗ ಯಾವಾಗ ಆಜಾನ್ ಕೂಗಲಾಗತ್ತೆ ಆ ಟೈಮ್ನಲ್ಲಿ ನೀವು ನಿಲ್ಲಿಸಬೇಕು ಅಂತ ಮಸೀದಿಯಲ್ಲಿ ಆಜಾನ್ ಕೂಗಿದ್ರೆ ಆ ಟೈಮ್ ನಲ್ಲಿ ದುರ್ಗಾ ಪೂಜೆ ನಿಲ್ಲಿಸಬೇಕು ಅಂತ ಬಾಂಗ್ಲಾದೇಶದ ಸರ್ಕಾರ ಆರ್ಡರ್ ಮಾಡಿದೆ ನೆನೆ ಕರ್ನಾಟಕದಲ್ಲಿರುವಂತಹ ನಿಮ್ ಸರ್ಕಾರಕ್ಕೂ ಬಾಂಗ್ಲಾದೇಶದಲ್ಲಿರುವಂತಹ ಇಸ್ಲಾಮಿ ಸರ್ಕಾರಕ್ಕೂ ವ್ಯತ್ಯಾಸ ಏನು ಅವ್ರ ಅಟ್ಲೀಸ್ಟ್ ನಮಾಜ್ ಇದ್ದಾಗ ಆ ನಲ್ಲಿ ನೀವು ಪೂಜೆ ಮಾಡಬೇಡಿ ಆ ಟೈಮ್ ನಲ್ಲಿ ನೀವು ಮಂತ್ರ ಹೇಳಬೇಡಿ ಅದಾದ್ಮೇಲೆ ಹೇಳ್ಕೊಳ್ಳಿ ನೀವು ಗಣಪತಿ ಪಂಡಾಲ್ ಬಿಟ್ರೆ ಈ ಟೆರರಿಸ್ಟ್ ಗಳನ್ನ ಟಿಪ್ಪು ಸಂತತಿಯವರನ್ನ ಬಿಡಿಸಿ ಬೆಂಕಿ ಹಚ್ಚಿ ಕಲ್ಲೋಡಿಸ್ತಾ ಇದೀರಲ್ಲ ಇದಕ್ಕಿಂತ ಅಸಹ್ಯವಾಗಿರುವಂತ ತುಷ್ಟೀಕರಣ ರಾಜಕಾರಣವನ್ನ ಕರ್ನಾಟಕ ಎಂದೂ ನೋಡೇ ಇಲ್ಲ ಮೊನ್ನೆ ಮಂಗಳೂರಿನಲ್ಲಿ ಉಡುಪಿಯಲ್ಲಿ ಪ್ರಶಸ್ತಿ ಬಂದಂತ ಶಿಕ್ಷಕರಿಗೆ ಈ ಸರ್ಕಾರ ಪ್ರಶಸ್ತಿ ಕೊಡ್ಲಿಲ್ಲ ರಾಜ್ಯ ಪ್ರಶಸ್ತಿ ಕೊಟ್ಟಿದ್ರು ಅವರಿಗೆ ಬಹಳ ಒಳ್ಳೆ ಟೀಚರ್ ಅಂತ ಅವ್ರಿಗೆ ಪ್ರಶಸ್ತಿ ಯಾಕೆ ಕೊಡ್ಲಿಲ್ಲ ಅಂತಂದ್ರೆ ಎಸ್ ಡಿ ಅವರು ವಿರೋಧ ಮಾಡಿದ್ರು ಅಂತ ಸರ್ಕಾರನ ಸಂವಿಧಾನದ ಪ್ರಕಾರ ನಡೆಸ್ತಾ ಇದಿರೋ ಅಥವಾ ಎಸ್ ಡಿ ಪಿ ಐ ಹೇಳುವಂತ ಶರಿಯ ಫತ್ವಾಗಳ ಮೇಲೆ ನಡೆಸ್ತಾ ಇದಿರೋ ಮಾತೆತ್ತಿದ್ರೆ ಅಂಬೇಡ್ಕರ್ ಸಂವಿಧಾನವನ್ನ ನಾವು ರಕ್ಷಣೆ ಮಾಡ್ತಾ ಇರೋರು ಅಂತ ಭಾಷಣ ಮಾಡೋರು ನೀವು ಸಂವಿಧಾನದ ಪ್ರಕಾರ ಸರ್ಕಾರ ನಡೆಸಿ ಅಂತಂದ್ರೆ ಈ ಎಸ್ ಡಿ ಪಿ ಐ ಪಿ ಎಫ್ ಐನಂತ ಪುಡಾರಿ ಟೆರರಿಸ್ಟ್ ಆರ್ಗನೈಸೇಷನ್ ಎದುರುಗಡೆ ಶರಣಾಗಿ ಅವರ ಫತ್ವಗಳ ಮೇಲೆ ನಿಂತ್ಕೊಂಡು ಜೀವನ ನಡೆಸ್ತಾ ಇದ್ದೀರಿ ನೀವುಗಳೆಲ್ಲ ನಾನ್ ನಾಗಮಂಗಲದ ಮಂಡ್ಯ ಜಿಲ್ಲೆಯ ಪ್ರತಿಯೊಂದು ಹಿಂದೂ ಸಮಾಜದ ಯುವಕರಿಗೆ ಹಿಂದೂ ಕುಟುಂಬಕ್ಕೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಿಮ್ ಜೊತೆಗೆ ಭಾರತೀಯ ಜನತಾ ಪಾರ್ಟಿಯ ಸಮಸ್ತ ಶಕ್ತಿ ನಿಮ್ ಜೊತೆಗಿದೆ ನಮ್ಮ ಊರಿನಲ್ಲಿ ನಮ್ಮ ಹಳ್ಳಿಯಲ್ಲಿ ಭಾರತದಲ್ಲಿ ನಾವು ಗಣಪತಿ ಹಬ್ಬ ಆಚರಿಸಕ್ಕಾಗ್ಲಿಲ್ಲ ನಾವು ಪಂಡಾಲ್ ಮಾಡ್ಲಿಕ್ಕಾಗಲಿಲ್ಲ ನಾವು ಪ್ರೊಸೆಷನ್ ಮಾಡ್ಲಿಕ್ಕೆ ಹೋಗ್ಲಿಲ್ಲ ಅಂತಂದ್ರೆ ಪಾಕಿಸ್ತಾನದಲ್ಲೋ ಅಫ್ಘಾನಿಸ್ತಾನದಲ್ಲೋ ಮಾಡ ನಮ್ಗೆ ಧೈರ್ಯವಾಗಿ ಮಾಡಿ ಈ ಸರ್ಕಾರದ ತುಷ್ಟೀಕರಣದ ರಾಜಕಾರಣಕ್ಕಿರುವಂತ ಒಂದೇ ಉತ್ತರ ಅಂತಂದ್ರೆ ನಮ್ಮತನವನ್ನ ನಮ್ಮ ಹಬ್ಬವನ್ನ ನಮ್ಮ ಆಚರಣೆಯನ್ನ ಧೈರ್ಯವಾಗಿ ನಾವು ಜೀವನದಲ್ಲಿ ಅಳವಡಿಸಿಕೊಳ್ಳುವಂಥದ್ದು ದಟ್ ಇಸ್ ಓನ್ಲಿ ಸೊಲ್ಯೂಷನ್ ಮಾಡಿ ನಾವೆಲ್ಲರೂ ಕೂಡ ಭಾರತೀಯ ಜನತಾ ಪಾರ್ಟಿ ನಿಮ್ಮೆಲ್ಲರ ಜೊತೆಗೂ ಇದೆ ಈಗಲೂ ನಾನು ಪರಮೇಶ್ವರ್ ಅವರಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಈಗಲೂ ಕೂಡ ಯಾವ್ಯಾವ ಈ ಟೆರರಿಸ್ಟ್ಗಳು ಈ ಟಿಪ್ಪು ಸಂತತಿಗಳು ಈ ಕಲ್ಲನ್ನು ಹೊಡೆದು ಟೈರ್ ಸುಟ್ಟಿ ಬೆಂಕಿ ಹಾಕಿ ಈ ಭಯೋತ್ಪಾದಕ ಚಟುವಟಿಕೆಗಳಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅವರುಗಳ ಮೇಲೆ ತಕ್ಷಣದಲ್ಲಿ ಕಠಿಣಾತಿ ಕ್ರಮವನ್ನ ನೀವು ತಗೊಳ್ಬೇಕು ಎರಡನೇದು ಈ ಇಪ್ಪತ್ಮೂರು ಜನ ಅಮಾಯಕ ಹಿಂದೂಗಳು ಯಾವುದೇ ತಪ್ಪಿಲ್ಲದಲೆ ಗಣಪತಿ ಹಬ್ಬ ಆಚರಣೆ ಮಾಡೋದಿಕ್ಕೆ ಮುಂದೆ ಬಂದು ಪಂಡಾಲಿಟ್ಟಂತವ್ರ ಮೇಲೆ ನೀವು ದೌರ್ಜನ್ಯದಿಂದ ಕೇಸ್ ಹಾಕಿ ಇವತ್ತು ಅವರನ್ನ ನೀವು ಇವತ್ತು ಏನು ತಪ್ಪಿತಸ್ಥರು ಅಂತ ತೋರಿಸಿ ಅವ್ರ ಮೇಲೆ ಕ್ರಮ ತಗೊಳ್ತಾ ಇದ್ದೀರಿ ಎಫ್ಐ ಆರ್ ನಿಂದ ಚಾರ್ಜ್ ಶೀಟ್ ನಿಂದ ಈ ಎಲ್ಲಾ ಹಿಂದೂ ಯುವಕರನ್ನ ನೀವು ಬಿಡಬೇಕು ಅಕಸ್ಮಾತ್ ಏನಾದ್ರೂ ನೀವು ಇದೇ ರೀತಿ ಅಮಾಯಕ ಹಿಂದೂ ಯುವಕರು ಯಾರು ಗಣಪತಿ ಪಂಡಾಲಿಟ್ರು ಯಾರು ಈ ತುಳಿತಕ್ಕೆ ಒಳಗಾಗಿದ್ರು ಯಾರು ಈ ಗಲಭೆಗೆ ತುತ್ತಾಗಿದ್ರು ಇವರನ್ನೇ ನೀವು ಅವ್ರ ಮೇಲೆ ಕೇಸ್ ಹಾಕ್ತಾ ಹೋದ್ರೆ ಇಡೀ ರಾಜ್ಯದಲ್ಲಿ ಭಾರತೀಯ ಜನತಾ ಯುವ ಮೋರ್ಚಾದಿಂದ ಮಂಡಲ್ ಮಂಡಲ್ ವಲ್ಲೂ ಕೂಡ ನಾವು ಹಳ್ಳಿ ಹಳ್ಳಿಲೂ ಕೂಡ ನಿಮ್ಮ ವಿರುದ್ಧ ದೊಡ್ಡ ಹೋರಾಟವನ್ನ ಕಟ್ಟಬೇಕಾಗತ್ತೆ ನಾನು ಪರಮೇಶ್ವರ್ ಅವರಿಗೆ ಬಹಳ ಎಚ್ಚರಿಕೆಯ ಒಂದು ಆಗ್ರಹವನ್ನ ಮಾಡ್ತಾ ಇದ್ದೀನಿ ಸರ್ಕಾರ ನಿಮ್ ಕೈಲಿದೆ ಅಂತ ಅನ್ಕೊಂಡು ಮನ್ಸಿಗೆ ಬಂದಂತ ಎಫ್ ಐ ಆರ್ ಗಳನ್ನು ಹಾಕಿ ಯಾರು ಸರಿಯಾಗಿರುವಂತ ಪ್ರಾಮಾಣಿಕವಾಗಿ ಶಾಂತಿಯಿಂದ ಕೆಲಸ ಮಾಡ್ಕೊಂಡಿದ್ದಾರೆ ಅವ್ರ ಮೇಲೂ ಕೇಸ್ ಹಾಕ್ಸಿ ಯಾರು ಪುಂಡ್ರು ಪೋಕ್ರಿದ್ದಾರೆ ನಿಮಗೆ ಓಟ್ ಹಾಕ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಅವರನ್ನು ನೀವು ಬಿಟ್ರೆ ಸರ್ಕಾರಕ್ಕೆ ಪಾಠ ಕಲಿಸಬೇಕಾಗಿರುವಂತ ಕೆಲಸ ಭಾರತೀಯ ಜನತಾ ಯುವ ಮೋರ್ಚಾ ಮಾಡುತ್ತೆ ಧನ್ಯವಾದ